ಇವತ್ತಿನ ನಮ್ಮ ಸಾಹಸಮಯ ಪ್ರವಾಸವು ಕಾಲದ ಕಥೆಗಳ ಕಡೆಗೆ ಕೊಂಡೊಯ್ಯೋಣ. ಹೌದು, ನೀವು ಊಹಿಸಿದಂತೆ ಇದು Time Travel ಬಗ್ಗೆ. ನಾವು ಸಮಯದಲ್ಲಿ ಹಿಂದಕ್ಕೆ ಅಥವಾ ಮುಂದಕ್ಕೆ ಹೋಗಬಹುದೇ? ಇದು ಕೇವಲ ಸೈನ್ಸ್ ಫಿಕ್ಷನ್ ಮಾತ್ರವೇ ಅಥವಾ ಕನ್ನಡದಲ್ಲೂ ಕೂಡ ಒಂದು ಸಿನಿಮಾ ಬಂದಿತ್ತು. ಪ್ರಶ್ನೆ ಆಗಾಗ್ಗೆ ಕಾಡುತ್ತಿರುತ್ತದೆ. ಇದಕ್ಕೆ ಉತ್ತರ ನೀಡಲು ನಾವು ವಿಜ್ಞಾನ ಅನುಭವಿಸುತ್ತವೆ. ಇದನ್ನು ಟೈಮ್ ಡಿಲೇಷನ್ ಎಂದು ಕೂಡ ಕರೆಯುತ್ತಾರೆ.
ಸಂಪರ್ಕಿಸುವ ಒಂದು ಕೊಂಡಿಯಾಗಿರುತ್ತದೆ. ಇದನ್ನು ಕಾಲದ ಶ್ರೇಣಿಯಲ್ಲಿ ಹಾರಾಟ ಮಾಡುವ timemachine ರೂಪದಲ್ಲಿ ಅನ್ವಯಿಸಬಹುದೆಂದು ಕೆಲವರು ಊಹಿಸಿದ್ದಾರೆ. ಆದರೆ ಇದಕ್ಕೆ ತಕ್ಷಣ ಬಳಸಬಹುದಾದ ತಂತ್ರಜ್ಞಾನ ನಮ್ಮಲ್ಲಿಲ್ಲ. ಕಾಲಯಾತ್ರೆಯ ತತ್ವಗಳು ಕೇವಲ ವಿಜ್ಞಾನವಲ್ಲ, ತಾತ್ವಿಕ ಚಿಂತನಕ್ಕೂ ವೇದಿಕೆಯಾದಂತಿದೆ. ನಾವು ನಮ್ಮ ಭವಿಷ್ಯವನ್ನು ಬದಲಾಯಿಸಬಹುದೇ ಅಥವಾ ಎಲ್ಲವೂ ಪೂರ್ವನಿರ್ಧಾರಿತವೇ ಎಂಬ ಪ್ರಶ್ನೆ ಮತ್ತೊಮ್ಮೆ ಕಾಡುತ್ತದೆ. ನಾವು ಹಿಂದಿರುಗಿ ಹಿತಕರ ಬದಲಾವಣೆ ಮಾಡಿದರೆ ಅದು ನೈತಿಕತೆಯಾಗುತ್ತದೆಯೇ? ಅಥವಾ ಇತಿಹಾಸ ಧಾರೆ ಬದಲಿಸಿದರೆ ಅದರ ಪರಿಣಾಮಗಳ ಜವಾಬ್ದಾರಿ ಯಾರು ಹೊರುತ್ತಾರೆ? ಕಾಲ ಎನ್ನುವುದು ನಿಜವಾಗಿಯೂ ಹರಿಯುವ ನದಿ ತಾನೇ, ಅಥವಾ ಅದು ನಮ್ಮ ಮನಸ್ಸಿನ